ಇಲ್ಲ ಮಾಡಲಿಲ್ಲ ನಂದು ಯಾವ್ದು ವೆಡ್ಡಿಂಗ್ ಸದ್ಯಕ್ಕೆ ಸೀಸನ್ ಇಲ್ಲದೇ ಹೇಳಿದ್ದು ವೆಡ್ಡಿಂಗ್ ಸೀಸನ್ ಇನ್ನು ಸ್ಟಾರ್ಟ್ ಆಗಿಲ್ಲ ಅಲ್ವಾ ಎಲ್ಲರೂ ಆಹ್ವಾನ ಸೂನ್ ಮ್ಯಾರೇಜ್ ಮ್ಯಾರೇಜ್ ಆಗದಂತೂ ಕನ್ಫರ್ಮ್ हां सरमध्ये जायला म्हणजे उद्योग दृष्टीनं जास्त ಖುಷಿ ಅಲ್ವಾ ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಸಿಕ್ತಿದೆ ಅವ್ರಿಗೆ ಆಪರ್ಚುನಿಟಿ ಸಿಕ್ತಿದೆ ಅಂದರೆ ಇದ್ರ ಬಗ್ಗೆ ಐ ಆಮ್ ವೆರಿ ಹ್ಯಾಪಿ ನೀವೇನು ಹೇಳ್ತೀರಾ ಹೇಳಿ ಯು ಆರ್ ಹ್ಯಾಪಿ ಅಷ್ಟೇ ಖುಷಿ ನನಗೆ ಈ ಒಂದು ಭಾಗದಲ್ಲಿ ಇಷ್ಟು ಶಾಪಿಂಗ್ ಮಾಲ್ಸ್ ಓಪನ್ ಆಗ್ತಿರೋದು ಆ್ಯಂಡ್ ಹೆಣ್ಣು ಮಕ್ಕಳಿಗೆ ಅವಕಾಶಗಳು ಸಿಕ್ತಿರೋದು ಒಂದು ಕೆಲಸ ಮಾಡೋದಕ್ಕೆ ಐ ಆಮ್ ವೆರಿ ಹ್ಯಾಪಿ ತುಂಬಾ ಖುಷಿ ಇದೆ ಹೆಣ್ಮಕ್ಳು ಮಕ್ಳು ಬೆಳಿಲಿ ಹೆಣ್ಮಕ್ಳುನು ಬೆಳೀಲಿ ಎರಡು ಇಬ್ಬರಿಗೂ ಸಮಾನತೆ ಈಕ್ವಲ್ ಆಗಿರ್ಲಿ ಅಂತ ಅಷ್ಟೇ ಅಲ್ವಾ